Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ಸಂಡೂರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ಶಾಸಕಿ ಅನ್ನಪೂರ್ಣ ತುಕಾರಾಂ ಇವರ ಅಧ್ಯಕ್ಷತೆಯಲ್ಲಿ ನಡೆದ ನಾರಿಹಳ್ಳ ಜಲಾಶಯದ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ಜಲಾಶಯದ ಅಚ್ಚುಕಟ್ಟು ಪ್ರದೇಶದಲ್ಲಿ ಬರುವ ತಾರಾನಗರ, ಗಂಗಲಾಪುರ, ನಾಗಲಾಪುರ, ಗೌರಿಪುರ ಮತ್ತು ತಾಳೂರು ಗ್ರಾಮಗಳ ಒಟ್ಟು ಎರಡು ಸಾವಿರದ ಎಂಟುನೂರ ಮೂವತ್ತೊಂದು ಎಕರೆ ಜಮೀನುಗಳಿಗೆ ಜಲಾಶಯದ ಎಡದಂಡೆ ಕಾಲುವೆಯ ಮೂಲಕ ಎರಡನೇ ಬೆಳೆಗೆ ತೊಂಬತ್ತು ದಿನಗಳು ನೀರು ಪೂರೈಸಲು ನಿರ್ಧರಿಸಲಾಯಿತು. ನಾರಿಹಳ್ಳ ಜಲಾಶಯದ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ರೈತರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ಶಾಸಕರು ಪ್ರತಿಕ್ರಿಯಿಸಿ, ರೈತರ ಬೇಡಿಕೆಗಳ ಈಡೇರಿಕೆಗೆ ಕುರಿತು ಅಧಿಕಾರಿಗಳು ಹಾಗೂ ಸಂಸದರೊಂದಿಗೆ ಚರ್ಚಿಸಿ ಕ್ರಮ ಕೈಗೊಳ್ಳಲಾಗುವುದು ಎಂದರು. ತಹಸೀಲ್ದಾರ್ ಜಿ ಅನಿಲ್ ಕುಮಾರ್, ನೀರಾವರಿ ಇಲಾಖೆಯ ಎಂಜಿನಿಯರ್ ಧರ್ಮರಾಜ್, ತಾಲೂಕ್ ಪಂಚಾಯತಿ ಇಒ ಮಡಗಿನ ಬಸಪ್ಪ, ಕೃಷಿ ಇಲಾಖೆಯ ಸಹಾಯಕ ನಿರ್ದೇಶಕ ಮಹಮ್ಮದ್ ಅಶ್ರಫ್, ತೋಟಗಾರಿಕೆ ಇಲಾಖೆಯ ಸಹಾಯಕ ನಿರ್ದೇಶಕ Hanumappa Nayak, Karnataka state minerals corporation ಉಪಾಧ್ಯಕ್ಷ ಎಚ್ ಲಕ್ಷ್ಮಣ್, ಜಲಾಶಯದ ಅಚ್ಚುಕಟ್ಟು ಪ್ರದೇಶ ರೈತರು ಸಭೆಯಲ್ಲಿ ಉಪಸ್ಥಿತರಿದ್ದರು.
ಸರ್. ಬಲದಂಡೆ ಕಾಲುವೆ ಎಲ್ಲ ಇದಾಗಿ ಹೋಗ್ಬಿಟ್ಟೈತೆ, ಎಲ್ಲ ಬಲದಂಡೆ ಕಾಲುವೆ ನಿರ್ನಾಮ ಆಗಿ ಹೋಗ್ಬಿಡುತ್ತೆ. ಅದನ್ನ ಯಾರೂ ಇದು ಮಾಡೋಕ್ಕೆ ಆಗಿಲ್ಲ. ಬಲದಂಡೆ ಕಾಲುವೆ ಸ್ವಲ್ಪ ನಮಗೆ ವ್ಯವಸ್ಥೆ ಮಾಡಿಕೊಟ್ರೆ ರೈತರಿಗೆಲ್ಲ ಬನ್ನಟ್ಟಿವರೆಗೂ ರೈತರಿಗೆ ಅನುಕೂಲ ಆಗುತ್ತೆ ಸರ್. ಅದೇ ಇರ್ತಕ್ಕಂಥ ಭೂಮಿ ಜಾಸ್ತಿ ಅದೇ ಭೂಮಿ ಸರ್, ತಾರಾನಗರಕ್ಕೆ ಬನ್ನಟ್ಟಿಗೆ. ಅದೊಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀವಿ ಸರ್.
ನಮ್ಮ ತಾರಾನಗರಕ್ಕೆ ಬರೋ ಭೂಮಿ ಭಾಳ ಕಡಿಮೆ ಇದೆ. ಬಲದಂಡೆ ಕಾಲುವೆ ಏನೈತಲ್ಲ, ಅದು ರೈತರಿಗೆ ತಾರಾನಗರ ಭೂಮಿ ಭಾಳ ಇದೆ ಆ ಕಡೆಗೆ. ಹಂಗಾಗಿ ಬಲದಂಡೆ ಕಾಲುವೆ ಮಾಡ್ಬೇಕಂತೇಳಿ ರೈತರು ಭಾಳ ಮನವಿ ಮಾಡ್ತಿದ್ರು. ಆದ್ರೂ ಸುತಾಗಿ ನಿಮ್ಮ ಸಾರ್ ಎರಡು ಸರಿ ಮನವಿ ಪತ್ರ ಸುತ ಕೊಟ್ಟು ಬಂದಿದ್ದೀವಿ ಸರ್, ಮಾಡ್ತೀವಿ ಅಂತ ಹೇಳಿದ್ರು. ಅದನ್ನ ಅದನ್ನ ದಯವಿಟ್ಟು ಅದನ್ನ ಸ್ವಲ್ಪ ಮಾಡಿಕೊಡ್ರಿ ಸರ್ ಅದನ್ನ.
ಸುಮಾರು ಹದಿನೈದು ನೂರರಿಂದ ಎಕರೆ ಭೂಮಿ ಇದೆ. ನೀರಾವರಿನೂ ಕೊಟ್ಟಿದ್ರಿ. ಹೋದ ಸರಿ ಚೆನ್ನಾಗಿ ಬೆಳೆ ಬೆಳೆದಿದ್ವಿ. ಕಾಲುವೆ ನೀರು ಕೊಟ್ಟು ಮೆಕ್ಕೆಜೋಳ ಬೆಳೆದು ಇಳುವರಿ ಆಗಿದೆ. ಬಟ್ ನಮಗೆ ತೊಂದರೆ ಏನಂದರೆ, ಈ ಎರಡು ವರ್ಷದ ಹಿಂದಿನಕ್ಕಿಂತ ಈ ವರ್ಷ ಜಾಸ್ತಿ ಹೊಲಗಳು ಮಾಡಿದಾರ, ಅದು ಸಾಗುವಳಿ ಮಾಡ್ತಿದಾರ. ಬಟ್ ಹೊಲಗಳಿಗೆ ಹೋಗಲಿಕ್ಕೆ ನಮಗೆ ದಾರಿ ವ್ಯವಸ್ಥೆ ಇಲ್ಲ. ಮತ್ತು ಮೇನ್ ಕಾಲುವೆ ಮಾಡಿದಿರಲ್ಲ, ಆ ಮೇನ್ ಕಾಲುವೆಕ್ಕೆ ಜೋಗಕ್ಕೊಂದು ರೋಡ್ ಇದೆ. ಆ ರೋಡಿಲಿಂದ ಇಡೀ ನಮ್ಮ ತಾರನಗರವರೆಗೂ ನಾವು ಕಾಲುವೆ ಮೇಲೆ ಅಡ್ಡಾಡ್ಬೋದು. ಬಟ್ ಒಂದು ಎರಡು ಮೂರು ಜಮೀನವರು ಅದು ಆಕ್ರಮ ಆಕ್ರಮ ಮಾಡಿಕೊಂಡು ನಮಗೆ ದಾರಿ ಬಿಡ್ತಾ ಇಲ್ಲ. ಹೊಲಗಳಿಗೆ ಹೋಗೋಕ್ಕೆ, ಉಳುಮೆ ಮಾಡಲಿಕ್ಕೆ ಮತ್ತು ಸಾಗುವಳಿ ಮಾಡಲಿಕ್ಕೆ ಭಾಳಷ್ಟು ತೊಂದರೆ ಆಗಿದೆ ಮೇಡಮ್. ಇದು ಮತ್ತು ಕಾಲುವೆ ಇಲಾಖೆಗೆ ಸುಧಾ ಮನವಿ ಮಾಡ್ಕೊಂಡಿದ್ವಿ. ಎರಡು ಸಾವಿರದ ಇಪ್ಪತ್ತೆರಡರಿಂದನೂ ಮನವಿ ಮಾಡ್ತಿದ್ವಿ. ಇದುವರೆಗೂ ಯಾವುದು ಕಾಲುವೆ ಬಿಡಿಸಿಲ್ಲ. ನಾವು ರೈತರು ಪ್ರತಿಯೊಂದು ಸಾಗುವಳಿ ಮಾಡಬೇಕಾದ್ರೆ ಜಮೀನುಗಳ ಹತ್ರ ಜಗಳ ಮಾಡ್ಕೊಂಡು ಆ ಕಾಡಿ ಬೇಡಿ ಎಲ್ಲ ಹೋಗ್ತಾ ಇದೀವಿ.
ಅದು ಅಲ್ಲದ ಸವಣೂರ್ಲಿಂದ ಆರು ತೂಬ್ ಅದಾವ.
ಜೋಡಿ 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 ಆರು ಅದಾವೆ ರೀ. ಸಿಕ್ಸ್ ಏರ್ನ್ಯಾಗ ಅದಾವ, ಫೋರ್ ಏರ್ನ್ಯಾಗ ಅದಾವ, ಫೈವ್ ಏರ್ನ್ಯಾಗ ಅದಾವ. ಅಲ್ಲಲ್ಲಿಂದ ಜಮೀನು ಮುಟ್ಟೋ ತನಕ ಅಲ್ಗ ಎಲ್ಲಿ ತೂಬು ಅಲ್ಗ ಐತೆ ಅಲ್ಲಿವರೆಗೆ ನೀವು ಮಾಡಿಕೊಟ್ರೆ ಅನುಕೂಲ ಆಕತ್ ಸರ್. ಅಲ್ಲಲ್ಲಿಂದ ನಾವು ಏನು ಜೆ ಸಿ ಬಿ ತಗೊಂಡೋಗಿ ನಾವು ಅಲ್ಲಿ ಉಣೆ ಬಿಟ್ಟವೆಲ್ಲ ಕುರಿ ದನ ಕರ ತಿರುಗಾಡಿ ಅಲ್ಲಿ ನಮ್ಮ ನಮ್ಮ ಜಮೀನುಗಳ ನಾವು ಅನುಕೂಲ ಆಗಿ ರೈತರು ಹೊಂದ್ಕೆ ಹೊಂದ್ಕೊಂಡು ನಾವು ಮಾಡ್ಬೋದು. ಇಲ್ಲಿ ಸೆವೆನ್ ಏರ್ಲಿಂದ ಎರಡು ಕಿಲೋಮೀಟರ್ ಐತಲ್ಲ, ಅದನ್ನು ಮಾತ್ರ ನಿಮ್ಮ ಜವಾಬ್ದಾರಿ ಮಾಡಿಕೊಡ್ಬೇಕು ಸರ್. ಅದನ್ನು ಅದು ನಿಮಗೆ ಕೇಳಿಕೊಂಡು ಮನವಿ ಮನವಿ ಮಾಡಿಕೊಡ್ತೀನಿ ಸರ್.
ನಾಲ್ಕು ತಿಂಗಳು ಶೇಂಗಾ ಬೆಳೆ ಬರೋದು ನಿಶ್ಚಿತ. ನಾಲ್ಕು ತಿಂಗಳಲ್ಲಿ ಬೆಳೆ ಬೆಳಿಬೇಕಂದ್ರೆ ಒಬ್ಬ ರೈತಂದು ಹತ್ತು ಎಕರೆ ಹೊಲ ಇರ್ತತೆ, ಜಮೀನಿನ ಮೇಲೆ ಖಾಲಿ ಹತ್ರ ಎದೆ ಮೇಲೆ ಇರ್ತಾನೆ ರೀ. ಹತ್ತು ಎಕರೆ ಶೇಂಗಾ ಹಾಕ್ರೆ ಕೆಳಗಡೆ ಹೊಲ್ದಾರಿ ತೊಂದರೆ ಆಗುತ್ತೆ ರೀ. ಈ ಥರ ತಾವೆಲ್ಲರೂ ಒಂದು ಶಿಸ್ತು ಒಂದು ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ. ಹಾಂ ಸರ್. ಕೆ ನಾಗಪ್ಪ, ನಾಗಲಾಪುರ.
ಇದ್ರ ಜೊತೆಗೆ ಏನಾಗಿದೆ ಅಂದ್ರೆ ಮೇಡಮ್, ನಮಗೆ ಮೊದಲು ಗ್ರೀನ್ ಹೌಸಿಗೆ ಹದಿನೈದು ಲಕ್ಷ ರೂಪಾಯಿ ರೈತ ಹಾಕ್ಬೇಕು. ಪಾಲಿ ಹೌಸ್ ಮಾಡ್ಬೇಕಂದ್ರೆ ಹದಿನೈದು ಲಕ್ಷ ರೂಪಾಯಿ ಮೊದಲು ರೈತ ಹಾಕಿದ ಮೇಲೆ ಸರ್ಕಾರದಿಂದ ಅನುದಾನ ಸಿಗ್ತೈತೆ ಅಂತ. ನಮ್ಮ ರೈತರಿಗೆ ವರ್ಷ ಎಲ್ಲ ದುಡಿದ್ರೆ ಒಂದು ಲಕ್ಷ ರೂಪಾಯಿ ನಮ್ಮ ಕೈಯಾಗ ಸಿಗಲ್ಲ. ಯಾವುದೋ ಒಂದು ಮದುವೆ ಬರ್ತತೆ, ಯಾವುದೋ ಒಂದು ಮಕ್ಕಳ ಫೀಸ್ ಕಟ್ತೀವಿ, ಏನೋ ಮಾಡಿಬಿಟ್ಟು ದುಡ್ಡು ಇಲ್ದಂಗೆ ಆಗ್ತತೆ. ಆ ಸಂದರ್ಭದಾಗ ನಾವು ಹದಿನೈದು ಲಕ್ಷ ರೂಪಾಯಿ ಕಟ್ಟಿ ಅದನ್ನು ತಗೊಳ್ಳಿಲ್ಲ, ಬೆಳೆಯೋಕ್ಕೂ ಆಗಲಿಲ್ಲ. ಹಂಗಾಗಿ ರೈತನ ಸ್ಥಿತಿ ಅಧೋಗತಿ ಬಂದತೆ. ಆದ್ರಿಂದ ತಾವು ಈ ಸಿ ಎಸ್ ಆರ್ ಫಂಡು ಮತ್ತು ಡಿ ಎಮ್ ಎಫ್ ಫಂಡ್ನಲ್ಲಿ ನಮಗೆ ಆ್ಯಕ್ಚುಲಿ ಒಂದು ಮೈನಿಂಗಿಂದ ನಲವತ್ತು ಲಕ್ಷ, ಐವತ್ತು ಲಕ್ಷ, ಎಂಬತ್ತು ಲಕ್ಷ, ಒಂದು ಕೋಟಿ, ಎರಡು ಕೋಟಿವರೆಗೆ ಧೂಳದ ಪರಿಹಾರ ಸಿಗ್ತಿತ್ತು ಮೇಡಮ್. ಪ್ರತಿ ಎಕರೆಗೆ ಐದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ರು. ಅದು ಎರಡು ಬೆಳೆಗೂ ಕೊಡ್ತಿದ್ರು ಮೇಡಮ್. ಎರ ಬೇಸಿಗೆ ಬೆಳೆಗೂ ಕೊಡ್ತಾ ಇದ್ರು, ನೀರಾವರಿ ಇರೋದಕ್ಕೆ, ಬೆದ್ಲು ಇರೋದಕ್ಕೆ ಸುಗ್ಗಿ ಬೆಳೆಗೂ ಬ- ಪರಿಹಾರ ಸಿಗ್ತಿತ್ತು ಮೇಡಮ್. ಈ ರೀತಿ ಮಾಡಿಸಿದ್ವಿ. ಅವಾಗ ಒಂಥರ ಜ ಅನುಕೂಲ ಇತ್ತು, ಬೀಜ ಗೊಬ್ಬರ ತಗೊಳಕ್ಕೆ ಮತ್ತೆ ಅವನ ಆರ್ಥಿಕವಾಗಿ ಅನುಕೂಲ ಆಗ್ತಿತ್ತು. ಈಗ ಏನಾಗ್ಬಿಟ್ಟತೆ, ಅವನಿಗೆ ಆ ಪರಿಹಾರನೂ ಇಲ್ಲ. ಇತ್ಲಾಗೆ ಈ ಥರ ವ್ಯವಸ್ಥೆಗಳು, ಸರ್ಕಾರದ ವ್ಯವಸ್ಥೆಗಳಲ್ಲಿ ಮನುಷ್ಯ ಬದುಕೋದು ತಾ ಭಾಳ ಕಷ್ಟ ಆಗೈತೆ. ಆದ್ರಿಂದ ಈಗೇನು ಪಾಲಿ ಹೌಸ್ ಮಾಡೋಕ್ಕೆ ಒಂದು ಅರ್ಧ ಅರ್ಧ ಎಕರೆ ಒಬ್ಬ ರೈತರಿಗೆ, ಒಂದು ಎಕರೆ ಅಂದರೆ ಕಷ್ಟ ಆಗ್ತದೆ ಮೇಡಮ್. ಅಟ್ಲೀಸ್ಟ್ ಒಂದು ಅರ್ಧ ಎಕರೆ ಕಾ ಮಾಡಿಬಿಟ್ಟು ಅದನ್ನು ಮಾದರಿಯಾಗಿ ಒಂದು ಹತ್ತು ಜನಕ್ಕೆ ಕೊಟ್ಬಿಟ್ಟು ತಾವೇ ಮುಂದಾಳತ್ವ ವಹಿಸ್ಕೊಂಡು ಮಾಡ್ತಕ್ಕಂಥ ಆಸಕ್ತಿ ಇರ್ತಕ್ಕಂಥ ರೈತರಿಗೆ ಮೇಡಮ್. ಈಗ ಧೂಳು ಕೊಡಲ್ಲ ಅದಕ್ಕೆ. ನಾವು ತರಕಾರಿ ಬೆಳೆದೇನೈತಲ್ಲ ಮೇಡಮ್, ಆ ಪಾಲಿ ಹೌಸ್ ಮಾಡಿದ್ರೆ ಧೂಳು ಬೀಳಲ್ಲ, ಅವನು ಲಾಸು ಆಗಲ್ಲ, ಹಾಕಿದ ಬೆಳೆ ಕೈ ಸುಮ್ಮ ಸಿಗ್ತತೆ. ಆಮೇಲೆ ಸಮೃದ್ಧ ರೈತ ಆಗ್ತಾನೆ ಮೇಡಮ್. ಅವನ ರೈತಗೊಂದು ಆರ್ಥಿಕತೆಯಾಗಿ ಬದುಕಕ್ಕೊಂದು ಅನುಕೂಲ ಆಗ್ತತೆ. ಇದನ್ನ ಮಾಡಿದ್ರೆ ಒಂಥರ ಚೆನ್ನಾಗಿರುತ್ತೆ ಅಂತ ಮೇಡಮ್.
ಇದೆ. ಅದಕ್ಕಾಗಿ ಮೊದಲು ಹೆಚ್ಚಿಗೆ ಕೊಡ್ತಿದ್ರು ಅದನ್ನು ನಮ್ಮ ತಾಲೂಕಿನಲ್ಲಿ. ಇದೀಗ ಇದು ಇತ್ತೀಚಿಗೆ ಏನು ಮಾಡಿದಾರೆ ಅಂದರೆ ಅದ್ರದ್ದು ಇದನ್ನೇ ಎತ್ತಾ ಇಲ್ಲ.
ಅದು ಖಾಲಿ ಆಗೈತೆ, ಅದು ಬರೋದಿಲ್ಲ, ಅನುದಾನ ಇಲ್ಲ ಅಂತಂದು. ಅದಕ್ಕೆ ತಮ್ಮ ಇದು ಇರೋದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಮೇಡಮ್ ಅವ್ರ ಮಾತಾಡಿ ಅದೊಂದು ಸ್ವಲ್ಪ ಮಾಡಿಕೊಡಿ ಅಂತ.
ನನ್ನ ಎಲ್ಲ ಬಂಧುಗಳೇ, ಇವತ್ತು ನಾವೆಲ್ಲರೂ ಸೇರಿರ್ತಕ್ಕಂಥದ್ದು ನಮ್ಮ ನಾರಿಹಳ್ಳ ಅಚ್ಚುಕಟ್ಟು ಪ್ರದೇಶದ ರೈತರು ಏನಿದ್ದಾರೆ ಅವರಿಗೆ ಇವತ್ತು ಜಲಾಶಯ ಭರ್ತಿ ಆಗಿರೋದ್ರಿಂದ ಎರಡನೇ ಬೆಳೆಗೆ ನಾವು ನೀರು ಬಿಡ್ತಕ್ಕಂಥ ಒಂದು ಯೋಜನೆ ಏನಿದೆ ಅದನ್ನು ರೈತರದೊಂದಿಗೆ ನಾವು ಸಂವಾದವನ್ನು ನಡೆಸಿ ಯಾವ ಬೆಳೆಯನ್ನು ಬೆಳಿಬೇಕು ಮತ್ತು ಎಲ್ಲರೂ ಹೇಗೆ ಪರಸ್ಪರ ಒಬ್ರಿಗೊಬ್ರು ಸಹಕಾರ ಮನೋಭಾವದಿಂದ ತಮ್ಮ ಬೆಳೆಗಳನ್ನು ಬೆಳ್ಕೊಂಡು ಎಲ್ಲರೂ ಒಗ್ಗಟ್ಟಾಗಿ ಹೇಗೆ ಬದುಕಬೇಕು ಅಂತಕ್ಕಂಥ ಒಂದು ವಿಶೇಷವಾದ ಸಭೆ ಇದು ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ. ಮೊನ್ನೆ ನನ್ನ ಒಂದು ಅನಾರೋಗ್ಯದ ಕಾರಣದಿಂದಾಗಿ ನಾನು ರೈತ ದಿನಾಚರಣೆಯ ಒಂದು ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗೋದಕ್ಕೆ ಆಗಲಿಲ್ಲ. ಇವತ್ತು ಸ್ವಲ್ಪ ನನ್ನ ಆರೋಗ್ಯದಲ್ಲಿ ಸುಧಾರಣೆ ಆಗಿರೋದ್ರಿಂದ ಈ ಭಾಗದ ಸ್ಥಳೀಯ ಜನಪ್ರತಿನಿಧಿಯಾಗಿ ರೈತರ ಒಂದು ಹಿತ ಕಾಪಾಡುವಲ್ಲಿ ನನ್ನದು ಒಂದು ಪ್ರಮುಖವಾದ ಪಾತ್ರ ಇರೋದ್ರಿಂದ ನಾನಿವತ್ತು ಈ ಸಭೆಯಲ್ಲಿ ಭಾಗಿಯಾಗಿದ್ದೇನೆ. ಇವತ್ತು ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು ನಮ್ಮಲ್ಲಿ ಇರ್ತಕ್ಕಂಥ ನೀರಿನ ಶೇಖರಣೆ ಎಷ್ಟಿದೆ, ನಮ್ಮ ತುಂಗಭ ಇದು ಸಾರಿ ನಾರಿಹಳ್ಳ ಜಲಾಶಯದಲ್ಲಿ ನೀರಿನ ಶೇಖರಣೆ ಎಷ್ಟಿದೆ, ನಾವು ಸಂಡೂರು ಪಟ್ಟಣಕ್ಕೆ ಸೇರಿದಂತೆ ಮತ್ತು ಎನ್ ಎಮ್ ಡಿ ಸಿ ಮತ್ತು ಇದಕ್ಕೆ ನಮ್ಮ ಕೋಡಾಲು ಭಾಗದ ಮೂವತ್ತ್ಮೂರು ಹಳ್ಳಿಗಳಿಗೆ ಎಲ್ಲದಕ್ಕೂ ನೀರು ಪೂರೈಕೆ ಮಾಡಿ ಮಿಕ್ಕಿದ ನೀರು ಇನ್ನೂ ಸಾಕಷ್ಟು ಮಿಗುತ್ತೆ. ಅದರಲ್ಲಿ ನಮ್ಮೆಲ್ಲ ರೈತರಿಗೆ ಅನುಕೂಲ ಆಗಬೇಕು ಮತ್ತು ಎರಡನೇ ಬೆಳೆ ಕೂಡ ಅವ್ರಿಗೂ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ನಾವೆಲ್ಲರೂ ತೀರ್ಮಾನವನ್ನು ಮಾಡಿದ್ವಿ. ಹಾಗೆಯೇ ನಮ್ಮ ಹಿರಿಯ ಅಧಿಕಾರಿಗಳು ಕೂಡ ನಮಗೆ ಒಂದು ಉತ್ತಮವಾದ ಸಲಹೆಯನ್ನು ಕೊಟ್ಟರು. ಸುಮಾರು ತೊಂಬತ್ತು ದಿನಗಳ ಕಾಲ ನಾವು ಅವರಿಗೆ ನೀರು ಕೊಡೋದಕ್ಕೆ ನಮಗೆ ಅನುಕೂಲ ಆಗುತ್ತೆ, ಕೊಡ್ಬೋದು ತೊಂಬತ್ತು ದಿನಗಳ ಕಾಲ ಅಂತಂದೇಳಿ. ಇವತ್ತು ನಾನೆಲ್ಲ ರೈತ ನನ್ನ ಮಿತ್ರರಲ್ಲಿ ಮನವಿ ಮಾಡ್ಕೊಳ್ತೀನಿ, ತೊಂಬತ್ತು ದಿನಗಳ ಕಾಲ ನಿಮಗೆ ಸರಾಗವಾಗಿ ನೀರು ಪೂರೈಕೆ ಆದಲ್ಲಿ ಮತ್ತು ನೀವು ಅದಕ್ಕೆ ಪೂರಕವಾದಂಥ ಬೆಳೆಯನ್ನು ಬೆಳೆಯೋದು ಹೆಚ್ಚು ಸೂಕ್ತ ಅಂತ. ಅಂದರೆ ಕಡಿಮೆ ಒಂಥರ ನೀರಿನಲ್ಲಿ ಕಡಿಮೆ ನೀರನ್ನು ಬಳಸಿ ನಾವು ಹೆಚ್ಚಿನ ಒಂದು ಇಳುವರಿಯನ್ನು ಪಡಿತಕ್ಕಂಥ ಒಂದು ಬೆಳೆಗಳನ್ನು ಬೆಳೆದು, ಹಾಗೆಯೇ ನಮ್ಮ ಕೃಷಿ ಅಧಿಕಾರಿಗಳು ತಮಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತಾರೆ ಮತ್ತು ನಮ್ಮ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಕೂಡ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಅವರ ಮಾಹಿತಿ ಪ್ರಕಾರ, ಅವರ ಮಾರ್ಗದರ್ಶನದ ಪ್ರಕಾರ ತಾವು ಬೆಳೆಗಳನ್ನು ಬೆಳಿಬೇಕು. ಯಾಕಂದರೆ ಈಗ ಅಚ್ಚುಕಟ್ಟು ಪ್ರದೇಶದಲ್ಲಿ ಸುಮಾರು ಒಬ್ಬ ರೈತನಿಗೆ ಹದಿನೈದು ಎಕರೆ ಭೂಮಿ ಇರುತ್ತೆ, ಕೆಲವೊಬ್ಬ ರೈತರಿಗೆ ಒಂದು ಅಥವಾ ಎರಡು ಎಕರೆ ಭೂಮಿ ಇರುತ್ತೆ. ಈಗ ಹದಿನೈದು ಎಕರೆನೂ ಅವರು ನೀರಾವರಿ ಮಾಡ್ಕೊಂಡ್ರೆ ಹೋಗ್ತಾ ಹೋಗ್ತಾ ನೀರಿನ ಒಂದು ಹರಿವು ಕಡಿಮೆ ಆಗ್ತಾ ಹೋಗ್ತೈತೆ. ಎಲ್ಲರೂ ತಮ್ಮ ತಮ್ಮ ಬೆಳೆಗಳಿಗೆ ಬೆಳೆ ನೀರನ್ನು ಹಾಯಿಸ್ಕೊಂಡ್ರೆ ಕಟ್ಟ ಕಡೆ ರೈತರಿಗೆ ತುಂಬ ಅನ್ಯಾಯ ಆಗುತ್ತೆ. ಅಂಥ ಕಟ್ಟ ಕಡೆ ರೈತನಗೂ ಕೂಡ ಅನ್ಯಾಯ ಆಗದೆ ನೀವು ಪರಸ್ಪರ ಎಲ್ಲರೂ ಸೌಹಾರ್ದಯುತವಾಗಿ ಎಲ್ಲರೂ ಒಗ್ಗಟ್ಟಾಗಿ ಅವನು ಕೂಡ ಬದುಕ್ಲಪ್ಪ ನಮ್ಮ ಜೊತೆಗೆ, ಅವನಿಗೂ ಅನುಕೂಲ ಆಗಲಿ ಈ ನೀರಿನಿಂದ ಅಂತಕ್ಕಂಥ ಮನೋಭಾವ ನಿಮ್ಮೆಲ್ಲರಲ್ಲಿ ಇದೆ. ಇವತ್ತು ಇಡೀ ನಮ್ಮ ರಾಜ್ಯದ ಹಿತ ಕಾಪಾಡ್ತಕ್ಕಂಥ ರೈತರು ನೀವು, ರಾಜ್ಯದ ರೈತರಿಗೆ ಅನ್ನ ಕೊಡ್ತಕ್ಕಂಥ ರೈತರು, ನಿಮ್ಮ ಹಿತ ಕಾಪಾಡ್ತಕ್ಕಂಥದ್ದು ಕೂಡ ನಮ್ಮ ಜವಾಬ್ದಾರಿ. ತಾವೆಲ್ಲರೂ ಪರಸ್ಪರ ಸಹಕಾರ ಮನೋಭಾವದಿಂದ ಯಾರಿಗೂ ಕೂಡ ಅನ್ಯಾಯ ಆಗ್ತಾ ಇರೋ ಥರ ನಿಮ್ಮ ನಿಮ್ಮಲ್ಲೇ ನೀವು ಮಾತಾಡ್ಕೊಳ್ರಿ. ಅದು ನಮ್ಮ ಅಧಿಕಾರಿಗಳ ಮಟ್ಟಕ್ಕೆ ನಿಮ್ಮ ದೂರುಗಳು ಬರೋವರೆಗೂ ಮಾಡಕ್ಕೆ ಹೋಗ್ಬೇಡ್ರಿ. ಅಧಿಕಾರಿಗಳು ಇವತ್ತು ಎಲ್ಲರೂ ಸೇರಿ ನಾವು ಒಂದು ಒಂದು ಬಾರಿ ನಮ್ಮ ಈ ನೀರಿನ ಮಟ್ಟ ಕಡಿಮೆ ಆದರೆ ನಾವು ನಮ್ಮ ಜಲಾಶಯದ ಒಂದು ಏನು ಇದೆ ನಮ್ಮ ಇದ್ರದ್ದು ಇದು ಏನಂತ ಸರ್ ಅದಕ್ಕೆ ಗೇಟ್ದು ಕ್ರಸ್ಟ್ ಗೇಟ್ದ ಗುಣಮಟ್ಟ ಹೇಗಿದೆ ಅಂತೇಳಿ ನಮಗೂ ಗೊತ್ತಾಗುತ್ತೆ. ಒಂದ್ಸಲ ನೀರು ಬಿಡೋಣ. ಈಗ ನಾವು ತುಂಗಭದ್ರಾ ಜಲಾಶಯದಲ್ಲಿ ಮೊನ್ನೆ ನಾವೆಲ್ಲರೂ ಗಮನಿಸ್ತಾ ಇದ್ವಿ, ಎರಡು ವರ್ಷದಿಂದ ಕೂಡ ನೀರಿನ ಇದು ಮಟ್ಟ ಕಡಿಮೆ ಆಗ್ತಾ ಇಲ್ಲ, ಆ ಕ್ರಸ್ಟ್ ಗೇಟ್ ರಿಪೇರಿ ಆಗ್ತಾ ಇಲ್ಲ. ಆ ಥರ ಮುಂದೆ ಮುಂಜಾಗೃತವಾಗಿ ನಮ್ಮಲ್ಲಿ ಏನಾದರೂ ಆ ಥರದ ಸಮಸ್ಯೆಗಳಿದ್ದರೆ ನಮಗೆ ಒಂದು ಸಲ ಅದರ ಸಂಪೂರ್ಣವಾದ ಒಂದು ವಿವರ ಸಿಗುತ್ತೆ. ಹಾಗೆಯೇ ಅದರ ಕ್ವಾಲಿಟಿ ಗುಣಮಟ್ಟ ಹೇಗಿದೆ ಅನ್ನೋದು ಕೂಡ ನಮಗೆ ಗೊತ್ತಾಗುತ್ತೆ. ಮುಂದೆ ಸಾಕಷ್ಟು ರೈತರು ಕೂಡ ಆ ಅಚ್ಚುಕಟ್ಟು ಪ್ರದೇಶದಲ್ಲಿ ಇರ್ತಕ್ಕಂಥವ್ರು ಏನಾದರೂ ಒಂದು ಸ್ವಲ್ಪ ಅದಕ್ಕೆ ತೊಂದರೆ ಆದರೆ ಮತ್ತು ಇಷ್ಟು ರೈತರು ತೊಂದರೆ ಅನುಭವಿಸ್ಬೇಕಾಗುತ್ತೆ. ಅದಕ್ಕೆ ಇವತ್ತು ನಿಯಮಿತವಾಗಿ ನಿಮಗೆ ತೊಂಬತ್ತು ದಿನಗಳ ಕಾಲ ಅವರು ಪ್ರಾಜೆಕ್ಟನ್ನು ಮಾಡ್ಕೊಂಡಿದ್ದಾರೆ. ತೊಂಬತ್ತು ದಿನಗಳ ಕಾಲ ನಾವು ಅವ್ರಿಗೆ ನೀರು ಕೊಡ್ಬೋದು ಅಂತಕ್ಕಂಥದ್ದು. ನೀವೆಲ್ಲರೂ ರೈತರು ಕೂತ್ಕೊಂಡು ಮಾತಾಡಿ ಯಾವ್ಯಾವ ಬೆಳೆ, ಹಾಗೇನೆ ಸುಮ್ಮನೆ ನಿರಂತರವಾಗಿ ನೀರನ್ನು ಹರಿಸೋದಕ್ಕಿಂತ ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಹನಿ ನೀರಾವರಿಯನ್ನು ತಾವೆಲ್ಲರೂ ಬಳಸ್ಕೊಂಡ್ರೆ ಇನ್ನೂ ಹೆಚ್ಚು ಅದು ಪರಿಣಾಮಕಾರಿಯಾಗಿರುತ್ತೆ ಅಂತೇಳಿ ನನ್ನ ಭಾವನೆ. ಯಾಕಂದರೆ ತಮ್ಮ ಅನುಭವಕ್ಕಿಂತ ನನ್ನ ಅನುಭವ ಕಡಿಮೆ. ತಾವು ಸಾಕಷ್ಟು ವರ್ಷಗಳಿಂದ ಕೃಷಿಯಲ್ಲಿ ತೊಡಗಿರ್ತಕ್ಕಂಥವ್ರು, ಹಿರಿಯರು, ತಾವು ಇದ್ರ ಬಗ್ಗೆ ಆಲೋಚನೆ ಮಾಡಬೇಕು. ಹಾಗೇನೆ ಈ ತೊಂಬತ್ತು ದಿನಗಳ ಕಾಲ ನೀರಿನ ಬಳಕೆಯನ್ನು ಬಳಸ್ಕೊಂಡು ನೀವು ಉತ್ತಮ ಇಳುವರಿ ಪಡೆದು ಯಾವುದು ಬೆಳೆ ಇದೆ ಬೆಳಿಬೋದು ಅಂತಕ್ಕಂಥದ್ದು ತಮ್ಮ ವಿವೇಚನೆಗೆ ಬಿಟ್ಟ ವಿಷಯ. ಹಾಗೆಯೇ ನಮ್ಮ ಅಧಿಕಾರಿಗಳು ಕೂಡ ಯಾವುದೇ ರೀತಿ ಒತ್ತಡಕ್ಕೆ ಸಿಲುಕದಾಗೆ ಅವರು ಕೂಡ ತಮ್ಮ ಒಂದು ವ್ಯಾಪ್ತಿಯಲ್ಲಿ ಕೆಲಸ ಮಾಡಬೇಕಾಗುತ್ತೆ ಅವರು ಕೂಡ. ಯಾಕಂದರೆ ಎಲ್ಲ ಕಡೆಗೂ ನಮ್ಮ ತುಂಗಭದ್ರಾ ನೀರಿನ ಒಂದು ಲಭ್ಯತೆಯನ್ನು ಅವರು ಪರಿಗಣಿಸಿನೇ ಅವ್ರು ಕೆಲಸ ಮಾಡಬೇಕಾಗುತ್ತೆ. ಈಗ ನೀವು ತೊಂಬತ್ತು ದಿನಗಳ ಕಾಲ ಅಂತಂದರೆ ಇಲ್ಲ, ಈಗ ಒಳ್ಳೆ ಟೈಮು ಅಥವಾ ನಮ್ಮ ಬೆಳೆಗೆ ಈಗ ಸಕಾಲಕ್ಕೆ ನೀರು ಒದಗಿಸಿದ್ರೆ ಅದು ಇನ್ನೂ ಹೆಚ್ಚಿನ ಒಂದು ಇಳುವರಿ ಸಿಗ್ತತಿ. ಈಗ ನೀವು ನೀರು ಬಂದ್ ಮಾಡಿಬಿಟ್ರೆ ನಮ್ಗೆ ಕಷ್ಟ ಆಗ್ತತೆ ಅಂತೇಳಿ ಆಮೇಲೆ ನೀವು ನಾಳೆ ದೂರಬಾರ್ದು, ಅವ್ರನ್ನೂ ಒಂಥರ ಇಕ್ಕಟ್ಟಿಗೆ ಸಿಲುಕಿಸೋಂಥ ಸಂದಿಗ್ಧ ಪರಿಸ್ಥಿತಿಗೆ ನಾವು ತರಬಾರ್ದು. ದಯಮಾಡಿ ಎಲ್ಲ ರೈತರು ಕೂಡ ಇವತ್ತು ನಿಮ್ಮ ಅಭಿಪ್ರಾಯ ಏನಿದೆ, ಇವತ್ತು ನಾವೆಲ್ಲರೂ ತಾಲೂಕು ಮಟ್ಟದ ಅಧಿಕಾರಿಗಳಿದ್ದೀವಿ, ಶಾಸಕರಿದ್ದೀವಿ, ಎಲ್ಲರೂ ಕುತ್ಕೊಂಡು ಇದನ್ನು ಇಲ್ಲೇ ಈ ಸಮಸ್ಯೆಯನ್ನು ಬಗೆಹರಿಸಿ ಎಲ್ರಿಗೂ ಅನುಕೂಲ ಆಗ್ತಕ್ಕಂಥ ರೀತಿಯಲ್ಲಿ ಇದನ್ನು ನಾವೆಲ್ಲರೂ ಮಾಡ್ಕೊಂಡು ಹೋಗೋಣ. ಎರಡನೇ ಬೆಳೆಗೆ ಇದನ್ನು ನೀರಿನ ಬಳಕೆಯನ್ನು ಮಾಡಿಕೊಂಡು ಎಲ್ಲರೂ ಸಾಮರಸ್ಯದಿಂದ ಬದುಕಬೇಕು ಅಂತೇಳಿ ನಂದೊಂದು ಆಸೆ. ಎಲ್ಲ ರೈತರು ಕೂಡ ಇಷ್ಟು ದಿನ ಕೂಡ ಎಲ್ಲರೂ ನಿಮ್ಮನ್ನ ನೋಡೇ ಕಲ್ತಿದ್ದು, ಸಾಮರಸ್ಯ ಅಂದ್ರೆ ಹೆಂಗಪ್ಪ, ರೈತರು ಒಬ್ರಿಗೊಬ್ರು ಅನುಕೂಲ ಮಾಡ್ಕೊಂಡು ಬದುಕ್ತಕ್ಕಂಥದ್ದು. ಅದಕ್ಕೆ ತಾವು ಪೂರಕವಾಗಿ ಮತ್ತೊಮ್ಮೆ ಈ ಎರಡನೇ ಬೆಳೆಯನ್ನು ಬೆಳೀತಕ್ಕಂಥಲ್ಲಿ ಕೂಡ ತಾವೆಲ್ಲರೂ ಸಹಕಾರ ಕೊಡಬೇಕು ನಮ್ಮ ಅಧಿಕಾರಿ ವರ್ಗದವ್ರಿಗೆ, ಮತ್ತು ನಮಗೂ ಕೂಡ ತಾವೆಲ್ಲರೂ ಸಹಕರಿಸ್ಬೇಕು ಅಂತೇಳಿ ನಾನು ಇವತ್ತು ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತೀನಿ.